Hello all, welcome back to Halli Meshtru English YouTube channel. ಇವತ್ತಿನ ಒಂದು ಕ್ಲಾಸಲ್ಲಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ನಾವು ದಿನನಿತ್ಯ ಮಾತಾಡ್ತಕ್ಕಂಥ ಒಂದು ಸ್ಪೋಕನ್ ಇಂಗ್ಲಿಷ್ ಅಲ್ಲಿ ಈ ವರ್ಡ್ ಬಗ್ಗೆ ನಮಗೆ ಅವೇರ್ ಇರೋದಿಲ್ಲ. ಸೊ ಆ ವರ್ಡ್ ಏನರ್ಥ ಕೊಡುತ್ತೆ, ಯಾವ ಒಂದು ಟೆನ್ಸ್ ಅಲ್ಲಿ ಬಳಸಬೇಕು, ಯಾವ ಒಂದು ವರ್ಬ್ ಫಾರ್ಮ್ ಮುಖಾಂತರ ಬಳಸಬೇಕು ಅನ್ನೋದನ್ನ ಈ ಒಂದು ಕ್ಲಾಸ್ ಅಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋವನ್ನು ಎಂಡ್ ವರೆಗೂ ಸ್ಕಿಪ್ ಮಾಡದೆ ನೋಡಿ. ಸೊ ಅದಕ್ಕೆ ಏನಂತಂದ್ರೆ ಅದಕ್ಕೆ ನಿಮಗೆ ಅರ್ಥ ಆಗುತ್ತೆ. ಸೊ ಅಬೌಟ್ ಟು ಅನ್ನೋದು ಒಂದು ಪದ. ಈ ಪದವನ್ನ ನಾವು ಯಾವಾಗ ಇಂಗ್ಲಿಷ್ ಅಲ್ಲಿ ಬಳಸ್ತೇವೆ ಅಂತಂದ್ರೆ, ಯಾವುದೇ ಒಂದು ಕೆಲಸ ಆಗಿರ್ಲಿ, ಯಾವುದೇ ಒಂದು ಕ್ರಿಯೆ ಆಗಿರ್ಲಿ, ಈಗ ಅದು ಸ್ಟಾರ್ಟ್ ಆಗುತ್ತೆ, ಈಗ ನಡೆಯುತ್ತೆ, ಅದೀಗ ಬರುತ್ತೆ, ಈಗ ಪ್ರಾರಂಭ ಆಗುತ್ತೆ ನಾವು ಕನ್ಫರ್ಮ್ ಆಗಿ ಹೇಳ್ತಾ ಇರ್ತೇವಲ್ವಾ, ಆ ಒಂದು ಸಮಯದಲ್ಲಿ ಈ ಒಂದು ಪದವನ್ನ ಬಿ ಫಾರ್ಮ್ಗಳ ಜೊತೆಗೆ ಮಾತ್ರ ಬಳಸ್ತೇವೆ. ಯಾವ form? B form. B form ಅಂದ್ರೆ ಏನು? ಆಲ್ರೆಡಿ ನಾವು ಬಿಗಿನಿಂಗ್ ಅಲ್ಲೇ ನಾನು ಅದ್ರ ಬಗ್ಗೆ ವಿಡಿಯೋ ಕೂಡ ನಾವು ಮಾಡಿದ್ದೇವೆ. Is, am, are, was, were, ಇವು ಬಿ ಫಾರ್ಮ್ ವರ್ಬ್ಗಳಂತ ನಾವು ಕರಿತೇವೆ. ಇದನ್ನ ಪ್ರೆಸೆಂಟ್ ಮತ್ತು ಪಾಸ್ಟ್ ಅಲ್ಲಿ ನಾವು ಬಳಸ್ತೇವೆ. ಅಬೌಟ್ ಟು ಅಂದ್ರೆ ಯಾವಾಗ ಈಗ ಒಂದು ಕೆಲಸ ಈಗ ಸದ್ಯ ನಡೆಯುತ್ತೆ, ಅದಾಗುತ್ತೆ, ಕೆಲಸ ಈಗ ಪ್ರಾರಂಭ ಆಗುತ್ತೆ, ಆ ಗಾಡಿ ಬರುತ್ತೆ, ಟ್ರೈನ್ ಹೊರಡುತ್ತೆ ಅಂತ ಹೇಳ್ತಿರ್ತಾವಲ್ವ, ಅವಾಗ ಈ ಅಬೌಟ್ ಟು ಅನ್ನ ಬಳಸಿ ನಾವು ಒಂದು ಸ್ಪೋಕನ್ ಇಂಗ್ಲಿಷ್ ಅಲ್ಲಿ ವಾಕ್ಯಗಳನ್ನ ಕೂಡ ಮಾಡಬಹುದು. ಸೊ ಯಾರೆಲ್ಲ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಈ ಒಂದು ವಿಡಿಯೋವನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡೋದ್ರ ಮುಖಾಂತರ ನೀವು ಕೂಡ ಯಾರೆಲ್ಲ ಆಸಕ್ತಿಯಿಂದ ಇಂಗ್ಲಿಷ್ ಅನ್ನ ಕಲಿಬೇಕಂತ ಇದ್ರಲ್ಲ, ಅವರು ಕೂಡ ಉಪಯೋಗ ಆಗುತ್ತೆ. So let's get into the class. ನೋಡಿ, ಅಬೌಟ್ ಟು ನಾನು ಇಲ್ಲಿ ಎರಡು ಒಂದು ಕಾಲಮ್ ಅಲ್ಲಿ ಬರೆದಿದ್ದೇನೆ, ಒಂದು ಪ್ರೆಸೆಂಟ್ ಮತ್ತು ಪಾಸ್ಟ್. ಪ್ರೆಸೆಂಟ್ ಮತ್ತು ಪಾಸ್ಟ್ ಅಲ್ಲಿ ಕೂಡ ನಾವು ಬಳಸ್ತೇವೆ. ಯಾವಾಗ ಯಾವುದೇ ಒಂದು ಕೆಲಸ ಈಗ ನಡೆಯದೆ ನಡೆಯುತ್ತೆ, ಪ್ರಾರಂಭ ಆಗುತ್ತೆ, ಇನ್ನೇನ್ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳೋದಕ್ಕೆ ನಾವು ಮಾಡ್ತೀವಲ್ಲ, ಅವಾಗ ಇದನ್ನ ಅಬೌಟ್ ಟು ಅನ್ನ ನಾವು ಬಳಸಿ ಹೇಳ್ತೀವಿ. ಯಾವುಗಳ ಜೊತೆಗೆ? ಬಿ ಫಾರ್ಮ್ ವರ್ಬ್ಗಳ ಜೊತೆಗೆ, ಬಿ ವರ್ಬ್ಗಳ ಜೊತೆಗೆ ನಾವು ಬಳಸಿ ಹೇಳ್ತೀವಿ. ಈಗ ನೋಡಿ, ಏನ್ ಅರ್ಥ ಆಗುತ್ತೆ ಅನ್ನೋದನ್ನ ನೋಡ್ಕೋತಾ ಹೋಗೋಣ. ಅಂದ್ರೆ ನಿಮಗೂ ಕೂಡ ಇಂಗ್ಲಿಷ್ ಅಲ್ಲಿ ಮಾತಾಡ್ಲಿಕ್ಕೆ ಈಸಿ ಆಗುತ್ತೆ. I am about to leave my home. ಈಗ ನೋಡಿ, ಐ ಜೊತೆಗೆ ಯಾವಾಗ್ಲೂ ಆಮ್ ಬರುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಇದೆ. I am about to leave home, ನಾನು ಮನೆಯಿಂದ ಹೊರಡ್ತಾ ಇದ್ದೇನೆ ಅಂತಾನೆ ಅರ್ಥ ಇದು. ಹೊರಡುತ್ತೇನೆ. I am about to leave home, ನಾನು ಮನೆಯಿಂದ ಹೊರಡ್ತೇನೆ, ಹೊರಡ್ತಾ ಇದ್ದೇನೆ ಅಂತ ಅರ್ಥ. ಅಂದ್ರೆ ನಾವು ಹೇಳ್ತಾ ಇದ್ದೇವೆ, ಆ ಕೆಲಸ ಈಗ ಸದ್ಯ ನಡೆಯುತ್ತೆ ಅಂತ ಹೇಳ್ತೇವೆ. ಅಬೌಟ್ ಟು ಅಂತ ನಾವು ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಹೇಳ್ತಾ ಇದ್ದೇವೆ. ನೆಕ್ಸ್ಟ್ ನೋಡಿ, she is about to join meeting now.
ನೀವು ಹೇಳಿ, ಶಿ ಬಂದ್ರೆ, ಹಿ ಬಂದ್ರೆ, ಇಟ್ ಬಂದ್ರೆ ಈಸ್ ಅಂತ ಬರುತ್ತೆ. ಇವು ಥರ್ಡ್ ಪರ್ಸನ್ ಸಿಂಗ್ಯುಲರ್ ಸಬ್ಜೆಕ್ಟ್ ಅಂತ ನಾವು ಕರಿತೇವೆ. She is about to join meeting now. ಅವಳು ಮೀಟಿಂಗ್ ಅನ್ನ ಜಾಯಿನ್ ಆಗ್ಲಿಕ್ಕೆ ಹೊರಡ್ತಾಳೆ ಅಥವಾ ಹೊರಡ್ತಾ ಇದ್ದಾಳೆ. ಅವಳು ಮೀಟಿಂಗ್ ಅನ್ನ ಅಟೆಂಡ್ ಆಗ್ತಾಳೆ ಈಗ ಅಂತ ಅರ್ಥ. She is about to join meeting now. Sorry, she is about to join meeting now. ಅವಳು ಈಗ ಮೀಟಿಂಗ್ ಅನ್ನ ಅಟೆಂಡ್ ಆಗ್ತಾಳೆ ಅಂತ ಅರ್ಥ. ಅಂದ್ರೆ ಕನ್ಫರ್ಮ್ ಆಗಿ ಹೇಳ್ತಾ ಇದ್ದಾಳೆ, ಅವಳು ಮೀಟಿಂಗ್ ಅನ್ನ ಅಟೆಂಡ್ ಆಗ್ತಾಳೆ. ಈಗ ಪ್ರೆಸೆಂಟ್ ಅಲ್ಲಿ ಹೇಳ್ತಾ ಇದ್ದೀವಿ ನಾವು. ಓಕೆ, ನೆಕ್ಸ್ಟ್ ನೋಡಿ. He is about to have lunch soon. ಅವನು ಇನ್ನೇನು ಊಟವನ್ನ ಮಾಡ್ತಾನೆ. ಅಂದ್ರೆ ಅವನು ಎದಕ್ಕೆ ಹೋಗ್ತಾ ಇದ್ದಾನೆ? About to have lunch soon. ಅವನು ಆದಷ್ಟು ಬೇಗ ಊಟವನ್ನ ಮಾಡ್ತಾನೆ ಅಂತ ಹೇಳಿಕ್ಕೆ ಈ ರೀತಿಯಾಗಿ ನಾವು ಒಂದು ಸ್ಟ್ರಕ್ಚರ್ ಇದೆ. ಏನು? About to. Next ಬರ್ತಕ್ಕಂಥದ್ದು ಯಾವಾಗ್ಲೂ V1 ಅನ್ನು ನಾವು ಬಳಸಿ ಹೇಳ್ತೇವೆ. ನೆಕ್ಸ್ಟ್ ನೋಡಿ, match is about to start soon. ನಾವು ಕೇಳ್ತಿರ್ತೀವಿ, ಯಾವಾಗ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ ಕ್ರಿಕೆಟ್, ಯಾವಾಗ ಫುಟ್ಬಾಲ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತೇವಲ್ಲ, ಅವಾಗ ಆ ಮ್ಯಾಚ್, ಆ ಕ್ರಿಕೆಟ್ ಬಗ್ಗೆ ಹೇಳಕ್ಕೆ, ಕನ್ಫರ್ಮ್ ಆಗಿ ಹೇಳಕ್ಕೆ ನೋಡಿ, match is about to start soon. Match ಬೇಗ ಪ್ರಾರಂಭ ಆಗುತ್ತೆ, ಆಗೇ ಬಿಡುತ್ತೆ ಅಂತ ಹೇಳ್ತೇವಲ್ಲ, ಅವಾಗ ಅಬೌಟ್ ಟು ಅನ್ನ ನಾವು ಹೇಳ್ತೀವಿ. Match is about to start soon. Next ನೋಡಿ, we are about to sleep. ನಾವು ಮಲಗಲಿಕ್ಕೆ ಹೊರಡ್ತಾ ಇದ್ದೇವೆ, ನಾವು ಮಲಗ್ತೀವಿ ಅಂತ ಹೇಳೋದನ್ನ ಈ ರೀತಿ ನಾವು ಇಂಡೈರೆಕ್ಟ್ ಆಗಿ ನಾವು ಹೇಳ್ತೀವಿ, ಅಬೌಟ್ ಟು ಅಂತ ನಾವು ಬಳಸಿ ಹೇಳ್ತೇವೆ. ನೋಡಿ, ವಿ ಜೊತೆ ಬಂದ್ರೆ ಆರ್ ಬರುತ್ತೆ, ಯು ಬಂದ್ರು ಕೂಡ ಆರ್ ಬರುತ್ತೆ, ದೇ ಬಂದ್ರು ಕೂಡ ಆರ್ ಬರುತ್ತೆ, ಹಿ she it ಬಂದ್ರೆ ಈಸ್ ಬರುತ್ತೆ, ಐ ಜೊತೆಗೆ ಆಮ್ ಬರುತ್ತೆ. ನೋಡಿ, you are about to sleep, ನೀನು ಮಲಗ್ತಾ ಇದೀಯಾ. They are about to sleep, ಅವರು ಮಲಗ್ತಾರೆ ಅಥವಾ ಮಲಗಲು ಹೊರಡ್ತಾ ಇದ್ದಾರೆ ಅಂತ ಅರ್ಥ. ಯಾವಾಗ? ಈಗ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಈ ಕ್ರಿಯೆ ಬಗ್ಗೆ ನಾವು ಹೇಳ್ತಾ ಇದ್ದೇವೆ. ನೋಡಿ, Sneha is about to tell a story. ಸ್ನೇಹ ಒಂದು ಕಥೆಯನ್ನ ಹೇಳ್ತಾಳೆ ಅಂತ ಅರ್ಥ. ಈಗ ಪ್ರೆಸೆಂಟ್ ಟೆನ್ಸ್, ಅವಳ ಒಂದು ಕಥೆಯನ್ನು ಹೋಗಿ ಹೇಳ ಹೊರಡ್ತಾ ಇದ್ದಾಳೆ. She is about to tell a story. Next, Girish is about to say something. Girish ಏನೋ ಹೇಳಲು ಹೊರಟಿದ್ದ, but he was called by his father. ಅವ್ರ ತಂದೆ ಅವರನ್ನ ಕರೆದ್ರು, ಅದಕ್ಕೆ ಅವನೇನ್ ಮಾಡಿದ? ಹೇಳಿಲ್ಲ. ನೋಡಿ, Girish is about to say something. ಅವನೇನೋ ಒಂದು ಹೇಳಲು ಹೊರಟಿದ್ದ, but he was called by his father. ಅವ್ರ ತಂದೆ ಕರೆದ್ರು, ಅದಕ್ಕೆ ಅರ್ಧಕ್ಕೆ ಬಿಟ್ಟು ಹೋದ ಅಂತ ಅರ್ಥ. ಇದನ್ನ ನಾವು <clears throat> present tense ಅಲ್ಲಿ ನಾವು ಒಂದು ಕ್ರಿಯೆ ಬಗ್ಗೆ ನಡೆಯುತ್ತೆ ಅಂತ ಹೇಳ್ತಕ್ಕೆ ಹೇಳ್ತೀವಿ. ಅದು ಅವಾಗ ಪಾಸ್ಟ್ ಅಲ್ಲಿ ಹೇಗೆ ಹೇಳೋದು ಅನ್ನೋದನ್ನ ಅರ್ಥ ನೋಡೋಣ. Train was about to leave when you call me. ನೀನು ನನಗೆ ಫೋನ್ ಮಾಡಿದಾಗ Train ಹೊರಟಿತ್ತು. Train was about leave. ಮತ್ತೆ ನೋಡಿ, ಇಲ್ಲಿ ಈಸ್ ಇದ್ದದನ್ನ ವಾಸ್ ಅಂತ ನಾವು ಬಳಸಿದ್ವಿ. ಟ್ರೈನ್ ಅನ್ನೋದು ಥರ್ಡ್ ಪರ್ಸನ್, it ಅನ್ನೋ ಜೊತೆಗೆ ಬರುತ್ತೆ ವಸ್ತು ಅಲ್ವಾ? Train was about to leave. Train ಹೊರಟಿತ್ತು. ಯಾವಾಗ? ನೀನು ಒಂದು ನನಗೆ ಕಾಲ್ ಮಾಡಿದಾಗ ಅಂತ ಹೇಳ್ತೇವೆ. Next, she was about to say something. ಅವಳು ಏನೋ ಹೇಳಲು ಹೊರಟಿದ್ರು. ಹೊರಟಿದ್ಳು ಅಂದ್ರೆ ಈ ಹಿಂದೆ. She was about to say something about the person. ಆ ವ್ಯಕ್ತಿಯ ಬಗ್ಗೆ ಏನೋ ಹೇಳಲು ಹೊರಟಿದ್ಳು ಅಂದ್ರೆ ಈ ಹಿಂದೆ, ಅಂದ್ರೆ ಪಾಸ್ಟ್ ಅಲ್ಲಿ ಹೇಳಲಿಕ್ಕೆ ನಾವು ವಾಸ್ ಅಂತ ಬಳಸ್ತೇವೆ. ಹಿ, she, it ಗಳ ಜೊತೆಗೆ. ಐ ಬಂದ್ರು ಕೂಡ ವಾಸ್ ಅಂತ ಬರುತ್ತೆ. ದೇ ಬಂದ್ರೆ ವೇರ್, ವಿ ಬಂದ್ರೆ ವೇರ್ ಅಂತ ಬಳಸ್ತೇವೆ. I was about to leave without breakfast. ನಾನು ಬೆಳಿಗ್ಗೆ ತಿಂಡಿ ಇಲ್ದೇನೆ ನಾನು ಹೊರಟಿದ್ದೆ. ಹೊರಟಿದ್ದೆ ಅಂದ್ರೆ ಇಲ್ಲಿ ನಾವು ವಾಸ್ ಅಂತ ಬಳಸಿದ್ದೆ. Was about to leave without breakfast. ನಾನು ಬೆಳಿಗ್ಗೆ ತಿಂಡಿ ಇಲ್ಲದೆ ನಾನು ಹೊರಟಿದ್ದೆ ಅಂತ ಹೇಳಿಕೆ ಪಾಸ್ಟ್ ಅಲ್ಲಿ ಹೇಳ್ತೆ. I am about to leave without breakfast. ನಾನು ತಿಂಡಿ ಇಲ್ದೇನೆ ಹೊರಡ್ತೇನೆ ಅಂತ ಅರ್ಥ. I am about to leave, present. ಈಗ ನೋಡಿ, the plane was about to take off. ವಿಮಾನ ಟೇಕ್ ಆಫ್ ಅಂದ್ರೆ ಹೊರಡೋದು. ಟೇಕ್ ಆಫ್, ಲೀವ್ ಅಂತ ಕಳಿಸ್ತೇವೆ, ಹೇಳ್ತೇವೆ. ವಿಮಾನ ನೀನು ಬಂದಾಗ ಅಥವಾ ಹೊರಟಿತ್ತು ಅಂದ್ರೆ ಮೇಲೆ ಹೊರಟಿತ್ತು ಅಂತ ಅರ್ಥ. The plane was about to take off. Next, I was about to go to bed. ನಾನು ಮಲಗಲು ಹೊರಟಿದ್ದೆ ಅಂದ್ರೆ ಐ ಜೊತೆಗೆ ವಾಸ್ ಅಂತ ನಾವು ಬಳಸ್ತೇವೆ. I was about to go to bed. ನಾನು ಮಲಗಲು ಹೊರಟಿದ್ದೆ. I am about to go to bed ಅಂದ್ರೆ ನಾನು ಮಲಗಲು ಹೊರಡ್ತೀನಿ ಅಥವಾ ಮಲಗ್ತೀನಿ ಅಂತ ಅರ್ಥ. I am about to sleep ಅಂದ್ರೆ ನಾನು ಮಲಗ್ತೀನಿ ಅಂತ ಅರ್ಥ. ಇದನ್ನ ಪಾಸ್ಟ್ ಅಲ್ಲಿ ಹೇಳ್ತೇವೆ. ಈ ರೀತಿಯಾಗಿ ನಾವು ಪ್ರೆಸೆಂಟ್ ಟೆನ್ಸ್ ಅಲ್ಲಿ ನಾವು ಹೇಳಿಕೆ ಅಬೌಟ್ ಟು ಅನ್ನ ಎರಡು ಒಂದು ಟೆನ್ಸ್ ಅಲ್ಲಿ ಹೇಳ್ತೇವೆ. ಒಂದು ಪ್ರೆಸೆಂಟ್ ಮತ್ತು ಒಂದು ಪಾಸ್ಟ್. ಯಾವಾಗ ಎಲ್ಲವುಗಳನ್ನ ನಾವು ಬಿ ಫಾರ್ಮ್ಗಳ ಜೊತೆಗೆ ನಾವು ಏನ್ ಮಾಡ್ತೇವೆ, ಬಳಸಿ ಈ ಒಂದು ಸ್ಪೋಕನ್ ಇಂಗ್ಲಿಷ್ ಅಲ್ಲಿ ಅಬೌಟ್ ಟು ಅನ್ನ ಬಳಸಿ ನಾವು ಮಾತಾಡ್ತೇವೆ. ಸೊ ಇವತ್ತಿನ ಒಂದು ಕ್ಲಾಸ್ ಅಲ್ಲಿ ಅಬೌಟ್ ಟು ಅಂದ್ರೇನು, ಯಾವಾಗ ಬಳಸಬೇಕು, ಏನ್ ಅರ್ಥ ಕೊಡುತ್ತೆ, ಯಾವ ಒಂದು ಟೆನ್ಸ್ ಅಲ್ಲಿ ಬಳಸಬೇಕು, ಯಾವ ರೀತಿ ಆಗ್ತಕ್ಕಂಥ ಸ್ಟ್ರಕ್ಚರ್ಗಳ ಜೊತೆಗೆ ಹೇಳಬೇಕು ಅನ್ನೋದನ್ನ ನೋಡಿದ್ವಿ. ಇದೇ ರೀತಿ ನಾಳೆ ಒಂದು ಕ್ಲಾಸ್ ಅಲ್ಲಿ ಬೇರೆ ಒಂದು ಕಂಟೆಂಟ್ ಜೊತೆಗೆ ಬರೋಣ. ಅಲ್ಲಿವರೆಗೂ have a nice day. Thank you.